ನಮಸ್ಕಾರ ಎಲ್ಲರಿಗೂ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಮ್ಯಾಮ್ swarnaprashana ಬಗ್ಗೆ ಹೇಳಿ. ಸಿನ್ಸ್ ನಾನು ಪ್ರೊಫೆಷ್ನಲಿ ಆಯುರ್ವೇದಿಕ್ ಡಾಕ್ಟರ್, ಸೊ ಅದಕ್ಕೋಸ್ಕರ ನಿಮಗೆಲ್ಲ ಇದೊಂದು ಸಣ್ಣ ಟಿಪ್. swarnaprashana ಅನ್ನೋದು ಚಿಕ್ಕ ಮಕ್ಳು ಕೊಡ್ತಾರೆ. ಅಂದರೆ ಹುಟ್ಟಿದ ಮಗುವಿಂದ 16 ವರ್ಷದ ಮಕ್ಕಳ ತನಕ swarnaprashanaನ ಕೊಡ್ಬೋದು. ಸೊ ನಾನು ನನ್ನ ಮಗಳಿಗೆ ಅವಳು 3 ತಿಂಗಳ ಮಗು ಇರುವಾಗ ಶುರು ಮಾಡಿದ್ದು ಆ್ಯಂಡ್ 5 ವರ್ಷ ತನಕ ಕಂಟಿನ್ಯೂಸ್ ಆಗಿ swarnaprashana ಕೊಟ್ಟಿದ್ದೇನೆ. swarnaprashana basically ಏನಂದ್ರೆ ಒಂದು ಆಯುರ್ವೇದಿಕ್ immunization ಸ್ಕೆಡ್ಯೂಲ್ ಅಂತಾನೆ ಹೇಳ್ಬೋದು. ಅಂದ್ರೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆ್ಯಂಡ್ ಇದರಲ್ಲಿ ಮಕ್ಕಳಿಗೆ ಡೈಜೆಷನ್ ಸಿಸ್ಟಮ್ನ ಚೆನ್ನಾಗಿ ಮಾಡುತ್ತೆ, ಮಕ್ಕಳ ಕಾಂಪ್ಲೆಕ್ಷನ್ ಆಗಲಿ ಆ್ಯಂಡ್ ಮಕ್ಕಳ ಮೆಮೊರಿನ ಬೂಸ್ಟ್ ಮಾಡುತ್ತೆ. ಬೇಸಿಕಲಿ ಇಲ್ಲಿ ಆಯುರ್ವೇದಿಕ್ ಮೆಮೊರಿ ಬೂಸ್ಟರು ಮತ್ತು ಇಮ್ಯುನಿಟಿ ಬೂಸ್ಟಿಂಗ್ ಮೆಡಿಸಿನ್ಸ್ನ ಹಾಕಿ ಕೊಡ್ತಾರೆ. ಮೊದಲೆಲ್ಲ ಪುಷ್ಯ ನಕ್ಷತ್ರ ಟೈಮಲ್ಲಿ ಕೊಡ್ತಾ ಇದ್ರು, ಯಾಕಂದರೆ ಆ ನಕ್ಷತ್ರ ಟೈಮಲ್ಲಿ ಗಿಡಗಳಿಗೆ ಒಳ್ಳೆ ಶಕ್ತಿ ಇರುತ್ತೆ, ಆ ಟೈಮಲ್ಲಿ ತೊಗೊಂಡು ಬಂದು ಮಾಡಿ ಕೊಡ್ತಾ ಇದ್ರು. ಇವಾಗ ಪುಷ್ಯ ನಕ್ಷತ್ರ ಟೈಮಲ್ಲಿ ಒಂದು ರಿಮೆಂಬರೆನ್ಸ್ಗೆ, ಲೈಕ್ ನೀವು ಮರಿಬಾರ್ದು ಅಂತ ಆ ಒಂದು ಸ್ಕೆಡ್ಯೂಲ್ನ ಕೂಡ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅದು ಒಂದು ಕಂಟಿನ್ಯೂಸ್ ಪ್ರೋಸೆಸ್ ಇರಬೇಕು, ರೆಗ್ಯುಲರ್ ಆಗಿ ಕೊಡಿಸ್ಬೇಕು ಮಕ್ಕಳಿಗೆ, ಡೆಫಿನೆಟ್ ಆಗಿ ತುಂಬಾನೇ ಬೆನಿಫಿಟ್ ಇರುತ್ತೆ. ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ಕೇಳಬೇಕು ಅಂದರೆ ಕಮೆಂಟಲ್ಲಿ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಬಟ್ ನಿಮ್ಮ ಮನೇಲಿ ಕೂಡ ಚಿಕ್ಕ ಮಕ್ಕಳಿದ್ರೆ swarnaprashana ಹಾಕೋದನ್ನ ಮಿಸ್ ಮಾಡಬೇಡಿ.